ಬಿಡು ನನ್ನ ತಂದೆ ತಾಯಿಯನ್ನು.
ಲೇ ಭಿಕಾರಿ ನನ್ನ ಮಗಳೇ, ಬೆಳದಿದ್ದರೆ ಮೊದಲು ಹಣ ಕೊಡು, ನಂತರ ನಿನ್ನ ತಂದೆ ತಾಯಿಯನ್ನು ಬಿಡಿಸಿಕೊಂಡು ಹೋಗು.
ನೀನು ಕೊಟ್ಟ ಸಾಲವನ್ನ ಒಂದು ವಾರದಲ್ಲಿ ನಾನು ತೀರಿಸ್ತೇನೆ. ಬಿಟ್ಟು ಬಿಡು ನನ್ನ ತಂದೆ ತಾಯಿಯನ್ನು.
ಬಿಡದಿದ್ದರೆ ಏನು ಮಾಡುವು ಮಗನೇ?
ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಮಿಕ್ಕಿದ ಹುಲಿ ನಾನಾಗಿ ಈ ಬ್ರಹ್ಮಾಂಡದಲ್ಲಿ ಅನ್ಯಾಯ ಮಾಡುತ್ತಿರುವ ನಿನ್ನ ದೇಹವನ್ನ ಚಿತ್ರ ಚಿತ್ರವಾಗಿ ಸೀಳಿ ಮೂರು ಲೋಕಕ್ಕೆ ತೂರಾಡಿ ಈ ಭೂತಾಯಿಯ ಮಡಿಲಿಗೆ ರಕ್ತದ ಅಭಿಷೇಕ ಮಾಡಿಸುತ್ತೇನೆ ಮಗನೇ. ಎಚ್ಚರ
ಎಚ್ಚರ! ಲೇ, ಅಳಿಸಿದ ಅನ್ನ ತಿನ್ನುವ ನೀತಿಗೆಟ್ಟ ನಾಯಿ ನೀನು. ಈ ಇಡೀ ಭೂಲೋಕಕ್ಕೆ ಒಡೆಯನಾಗಿರುವ ಈ ದೇವೇಗೌಡನ ಒಂದು ಕೂದಲನ್ನು ಕಿತ್ತುಕೊಳ್ಳಕ್ಕಾಗುವುದಿಲ್ಲ. ಅಂತದ್ರಲ್ಲಿ ನನ್ನ ದೇಶದಲ್ಲಿ ಮೂರು ಲೋಕಕ್ಕೆ ತೋರುವೆ ಆ ಮಗನೇ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡುವೆ.
ಲೇ ಗೌಡ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ಅಮಾಯಕರ ರಕ್ತ ಹೀರುತ್ತಿರುವ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಹುಟ್ಟಾಡಗಿಸಿ ನೀನು ಮಾಡುತ್ತಿರುವ ಅನ್ಯಾಯವನ್ನ ಕೊಚ್ಚಾಕಿ ನಿನ್ನ ಅನ್ಯಾಯಕ್ಕೆ ಒಂದಲ್ಲ ಒಂದು ದಿನ ಧಿಕ್ಕಾರ ಹಾಕಿ ನ್ಯಾಯದ ಕೀರ್ತಿ ಪತಾಕೆಯನ್ನ ಹಾರಿಸ್ತಾ ಇದ್ರೆ ನನ್ನ ಹೆಸರು ಕಲಿಯುಗದ ಪ್ರಚಂಡ ಪರಶುರಾಮನೇ ಅಲ್ಲ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನ ನೇರವಾಗಿ ಸುಡುಗಾಡಕ್ಕೆ ಕಳಿಸದೇ ಇದ್ರೆ ನನ್ನ ಹೆಸರು ಕಲಿಯುಗದ ಪುಂಡ ಹುಲಿಯನೇ ಅಲ್ಲ.
ಕೊಂಡವನೇ ಮಗನೇ ಪರ್ಶ್ಯ, ನಿನ್ನ ಪುಂಡತನವನ್ನು ಬೀದಿಯಲ್ಲಿ ಹೋಗುವ ನಾಯಿಗಳ ಮುಂದೆ ತೋರಿಸು, ನನ್ನ ಮುಂದೆ ತೋರಿಸಬೇಡ. ಏಕೆಂದರೆ ಹತ್ತು ಹತ್ತಲ್ಲಿಗೆ ಈ ದೇವೇಗೌಡನ ದರ್ಬಾರಿರಬೇಕಾದರೆ ನೀ ಯಾವ ಗುಣ್ಯಲೇ?
ಲೇ ಗೌಡ, ಈ ಹುಲಿ ಎಂಟ್ರಿ ಕೊಟ್ಟಾಯ್ತು. ನನ್ನ ದರ್ಬಾರಕ್ಕೆ ಮುಹೂರ್ತ ನೋಡಿ ನಾನು ಹಾಡುತ್ತೇನೆ. ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಅಪ್ಪರಿಸಿದ ಹಸಿದ ಹೆಬ್ಬುಲಿಯಾಗಿ ಆ ಶಿವಲೋಕದ ಶಿವನ ಅಪ್ಪಣೆ ಪಡೆದು ನಿಮ್ಮಂತ ನರ ರಾಕ್ಷಸರೊಂದಿಗೆ ಹೋರಾಡಲು ಬಂದಿದ್ದಾನೆ ಈ ರೊಟ್ಟಿಗೆ ತರಳಿದೀರ.
ರೊಟ್ಟಿಗೆ ತರಳದೀರ ಏನ್?
ಏಯ್, ನಿನ್ನ ಗುಂಡಿಗೆಯಲ್ಲಿ ದಮ್ಮಿದೆ ಅಂತೇಳಿ ಈ ಸಿಂಹವನ್ನು ಎದುರಾಕಿಕೊಳ್ಳಬೇಡ. ಕೈಯಲ್ಲಿ ಆಯುಧದೆ ಅಂತೇಳಿ ಹವಾಜಾಕಬೇಡ. ಏಕೆಂದರೆ ಈ ದೇವೇಗೌಡ ಯಾವಾಗ ಹೇಗಿರ್ತಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಈ ದೇವೇಗೌಡ ರೊಚ್ಚಿಗೆದ್ದರೆ ಕ್ಷಣ ಅರ್ಧದಲ್ಲಿ ನಿನ್ನ ದೇಹವನ್ನು ನನ್ನ ಬಂದೂಕಿನ ಸುಟ್ಟು ಬಿಡುತ್ತೇನೆ ಬಗಲೇ.
ಲೇ ಬಂಡಿಗೌಡ, ಬ್ರಿಟಿಷರು ಭಾರತೀಯರನ್ನ ಆಳ್ತಾ ಇದ್ರು ಅನ್ನೋದು ಆಗಿನ ಕಾಲದ ಇತಿಹಾಸ. ಆದ್ರೆ ಒಬ್ಬ ಭಾರತೀಯ ಸಾವಿರಾರು ಬ್ರಿಟಿಷರನ್ನ ಆಳ್ತಾ ಇದ್ರು ಅನ್ನೋದು ಈಗಿನ ಕಾಲದ ಇತಿಹಾಸ. ಇಷ್ಟು ದಿನ ನೀನು ಬಡವರನ್ನ ಗುಲಾಮರನ್ನಾಗಿ ಮಾಡಿಕೊಂಡಿದ್ದೆ, ಆದ್ರೆ ಅದು ಇನ್ ಮುಂದೆ ನಡೆಯುವುದಿಲ್ಲ. ಒಬ್ಬ ಒಬ್ಬ ಬಡವನು ಕೂಡ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನ ಆಟ ಆಡಿಸಬಹುದು.
ಏ ಪರುಷ್ಯ, ಊರಿಗೆ ನೀ ಒಬ್ಬನೇ ಪುಂಡನೆಂದು ಎದೆ ಉಬ್ಬಿಸಿ ಬಗಳಬೇಡ ಈ ದೇವೇಗೌಡನ ಮುಂದೆ.
ಲೇಗೌಡ, ಈ ಹುಲಿ ಎಂಟ್ರಿ ಕೊಟ್ಟಾಯ್ತು. ನಿನ್ನ ದರ್ಬಾರಕ್ಕೆ ಹೊತ್ತು ನೋಡಿ ನಾನು ನಾನು ಹಾಡುತ್ತೇನೆ. ಲೇಗೌಡ, ಇನ್ನು ಮುಂದೆ ನನ್ನ ಹೆಸರು ಕೇಳಿದ್ರೆ ನಿನ್ನ ಉಸಿರು ನಿಲ್ಲೋದಂತೂ ಗ್ಯಾರಂಟಿ ಮಗನ.
ಲೇ ಪರುಷ್ಯ, ನಿನ್ನಂತ ಸೂರನನ್ನು ಎಷ್ಟೋ ಜನ ನೋಡಿ ಕೈ ಬಿಟ್ಟಿದ್ದೇನೆ. ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ನೀನು ಮಣ್ಣಲ್ಲಿ ನನ್ನ ಕೈಯಲ್ಲಿ ಸಿಕ್ಕು ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಡ. ಏಕೆಂದರೆ ಒಳ್ಳೆತನದಿಂದ ಬಂದರೆ ಪಾಂಡವರಿಗಿಂತ ಒಳ್ಳೆತನವಿದೆ ನನ್ನಲ್ಲಿ. ಅದೇ ದುರಹಂಕಾರದಿಂದ ಬಂದರೆ ದುರ್ಯೋಧನಕ್ಕಿಂತ ದುರಹಂಕಾರ ಹೆಚ್ಚಿದೆ ನನ್ನಲ್ಲಿ. ಜೋಕೆ
ಲೇಗೌಡ, ಬಡವರು ಎಲ್ಲಿಯವರೆಗೆ ಸುಮ್ಮನೆ ಇರ್ತಾರೋ ಅಲ್ಲಿಯವರೆಗೆ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಆರ್ಭಟ. ಅದೇ ಬಡವರು ರೊಚ್ಚಿಗೆದ್ದು ನಿಂತ್ರೆ ನಿಮ್ಮಂತವರೆಲ್ಲ ಗಾಳಿಪಟ.
ಲೇ
ರಾಮಾಯಣದಲ್ಲಿ ರಾವಣನ ಕೊಲ್ಲೋಕೆ ರಾಮ ಹುಟ್ಟಿದ, ಮಹಾಭಾರತದಲ್ಲಿ ಕಂಸನನ್ನು ಕೊಲ್ಲೋಕೆ ಶ್ರೀಕೃಷ್ಣ ಹುಟ್ಟಿದ. ಅಂತದ್ರಲ್ಲಿ ಈ ಕಲಿಯುಗದಲ್ಲಿ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನ ಕೊಲ್ಲೋಕೆ ಮರಳು ಜನಿಸಿ ಬಂದಿದ್ದಾನೆ ಈ ಕಲಿಯುಗದ ಪ್ರಚಂಡ ಪರಶುರಾಮ.
ಕಲಿಯುಗ ಪ್ರಚಂಡ ಪರಶುರಾಮ. ಏಯ್ ನಿನ್ನಂತ ಕೋಟಿ ಜನರು ಬಂದರೇನು, ಕೋಟಿ ಜನರು ಹೋದರೇನು, ಈ ಹುಲಿಯನ್ನು ಟಚ್ ಮಾಡಕ್ಕಾಗುವುದಿಲ್ಲ ಮಗನೇ. ಏಕೆಂದರೆ ಈ ಸುತ್ತ ಸಾವಿರಗಳಿಗೆ ಈ ದೇವೇಗೌಡರ ದರ್ಬಾರ್ ಇರಬೇಕಾದರೆ ನೀ ಯಾವ ಕುಣ್ಣಿಲೇ ಮಗನೇ?
ಲೇ ಗೌಡ, ಸಾಮ್ರಾಜ್ಯ ನಿನ್ನ ಸಾಮ್ರಾಜ್ಯ ಸ್ಮಶಾನ ಮಾಡುವುದಕ್ಕಾಗಿ ಗಂಡು ಮೆಟ್ಟಿದ ನಾಡಿಗೆ ನಿಮ್ಮಂತ ದುಷ್ಟರ ಪಾಲಿಗೆ ಶಿವ ಸ್ವಪ್ನವಾಗಿ ಬಂದಿದ್ದಾನೆ ಈ ಗಂಡು ಗಲಿ ಪರಶುರಾಮ.
ಸ್ಮಶಾನ ಲೇ, ಈ ದೇವೇಗೌಡ ಸಾಮ್ರಾಜ್ಯ ಸ್ಮಶಾನ ಮಾಡುವುದು ನಿನ್ನ ಭ್ರಮೆ. ಏಕೆಂದರೆ ಊರಿಗೊಬ್ಬ ಈ ದೇವೇಗೌಡನ ಸಿಂಹ ಎಂದು ಆ ಬ್ರಹ್ಮ ಬರೆದು ಬಿಟ್ಟಿದ್ದಾನೆ. ಆ ದೇವರು ಬಂದರು ಏನು ಮಾಡಕ್ಕಾಗುವುದಿಲ್ಲ. ಕೊಟ್ಟ ಸಾಲವನ್ನು ಮರಳಿ ಕೇಳಿದರೆ ನನಗೆ ಆವಾಜಾಕುಯ ಮಗನೇ. ಕ್ಷಣದರ್ಥದಲ್ಲಿ ನಿನ್ನ ಹೆಣವನ್ನು ಬೀದಿಯಲ್ಲಿ ಬೀಳಿಸಿಬಿಡುತ್ತೇನೆ ಎತ್ತರ ಮಗನ.
ಲೇ ಬಂಡ ರಂಡೆ ಮಗನೇ, ನಿನಗ ಎಷ್ಟು ಧೈರ್ಯ ಇರ್ಬೇಕ್ರೆ ನನ್ನ ತಂದೆ ತಾಯಿಯನ್ನು ಹೇಳ್ಕೊಂಡು ಬಂದು ಕಟ್ಟಿ ಹಾಕುವುದಕ್ಕ ನಿನ್ನ ಇವತ್ತು ಜೀವ ಸಹಿತ ಬಿಡುವುದಿಲ್ಲ ಮಗನ. ಮುಗಿಯಿತು ನಿನ್ನ ಕತೆ, ನೆನೆಸಿಕೊ ನಿನ್ನ ಕುಲ ದೇವರನ್ನು.
ನಿಲ್ಲು ಪರಶುರಾಮ, ಸಿಟ್ಟಿನ ವಿಷಯದಲ್ಲಿ ದುಡುಕಿ ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡ. ಇಂಥ ಕೆಟ್ಟ ಕಾರ್ಯವನ್ನ ಮಾಡಬೇಡ ಕಂದ. ಮೊದಲು ಅವರಲ್ಲಿ ಹಣ ಇಸ್ಕೊಂಡಿರುವುದು ನಮ್ಮ ತಪ್ಪು. ಅವರ ಹಣ ಕೊಟ್ರೆ ಇದು ಯಾವುದು ನಡೆಯುವುದಿಲ್ಲ ಪರಶುರಾಮ, ಇದು ಯಾವುದು ನಡೆಯುವುದಿಲ್ಲ.
ಹೌದು ಪರಶುರಾಮ, ಅವರಿಗೆ ಹಣವನ್ನು ಕೊಡಬೇಕಾಗಿದೆ. ಆ ಹಣವನ್ನು ಕೊಟ್ಟು ಬಿಟ್ರೆ ಅವರಿಗೆ ನಿಮ್ಗೆ ಯಾವ ಸಂಬಂಧವೂ ಇರುವುದಿಲ್ಲಪ್ಪ.
ಅಮ್ಮ, ಕುಂತಿ ತಾಯಿಗೆ ಕರ್ಣ ಸೋತಮ್ಮ. ತಾಯಿಗಿಂತ ದೇವರಿಲ್ಲ, ತಾಯಿ ಮುಂದೆ ಇನ್ಯಾವತ್ತೂ ದೇವರಿಲ್ಲ ಅಮ್ಮ. ಅಮ್ಮ, ನಿನ್ನ ಮುಂದೆ ನಾನು ಸೋಲಲೇಬೇಕಮ್ಮ. ಅಮ್ಮ, ನೀ ಅಪ್ಪನೇ ಕೊಟ್ಟರೆ ಸಾಕು, ಇವನ್ನ ರೂಢ ಆಕಾಶದಲ್ಲಿ ತೂರಾಡಿಬಿಡು.
ಬೇಡಪ್ಪ ಮಕ್ಕಳು, ಬೇಡ ಪರಶುರಾಮ, ಹಾಗೇನು ಮಾಡ್ಬೇಡಪ್ಪ. ಆದಷ್ಟು ಬೇಗನೆ ಅವರ ಸಾಲವನ್ನು ಮುಟ್ಟಿ ಬಿಡುತ್ತೇನೆ. ನೀನು ಈ ಹಠವನ್ನು ಇಲ್ಲಿಗೆ ನಿಲ್ಲಿಸಿ ಬಿಡು ಪರಶುರಾಮ.
ಅಮ್ಮ, ನೀವು ನೀವು ಚಿಂತಿಸಬೇಡ. ಹೇಗಾದರೂ ಮಾಡಿ ಈ ದೇವೇಗೌಡನ ಹಣವನ್ನು ತಂದುಕೊಟ್ಟು ನಿಮ್ಮನ್ನ ಬಿಡಿಸಿಕೊಂಡು ಹೋಗ್ತೇನೆ. ನೀವು ಚಿಂತೆ ಮಾಡಬೇಡಿ.
ಪರಶುರಾಮ, ನೀನೇನು ಚಿಂತೆ ಮಾಡಬೇಡಪ್ಪ. ಈತ ಹೊಲವನ್ನ ಮಾರಿ ಇವರ ಹಣ ತಂದು ಕೊಟ್ಟು ಬಿಡು ಪರಶು, ಇವರ ಹಣವನ್ನ ತಂದು ಕೊಟ್ಟು ಬಿಡು.
ಅಪ್ಪಾಜಿ, ಏನ್ ಹೇಳುತ್ತಿರುವೆ ನೀನು? ಇದ್ದ ಎರಡು ಎಕರೆ ಜಮೀನಲ್ಲಿ ಅಲ್ಪ ಸ್ವಲ್ಪ ದುಡಿದು ಜೀವನ ಸಾಗಿಸುತ್ತಿರುವಾಗ ಅದನ್ನ ಮಾರಿ ಈ ದೇವೇಗೌಡನಿಗೆ ಹಣ ತಂದು ಕೊಡಬೇಕೆ? ಬೇಡಪ್ಪ, ಬೇಡ. ನಮಗಾಗಿ ಮಾಡಿದ ಹಿರಿಯರ ಆಸ್ತಿ ಅದು, ಅದನ್ನ ಮಾರುವುದು ಬೇಡಪ್ಪ, ಮಾರುವುದು ಬೇಡ.
ಶಬಾಷ್ ರಾಮಣ್ಣ, ಶಬಾಷ್.
ಏನು ನಿನ್ನ ಎರಡು ಎಕರೆ ಹೊಲ ಮಾರಿ ಹಣ ತಂದು ಕೊಡುತ್ತೆ? ಏ ರಾಮ, ಆ ಎರಡು ಎಕರೆ ಹೊಲ ಈಗ ನನ್ನ ಹೆಸರಲ್ಲಿದೆ.
ಗೌಡ್ರೆ, ಏನ್ ಹೇಳ್ತಾ ಇದ್ದೀರಿ ನೀವು? ನಮ್ಮ ಹೊಲ ನಿಮ್ಮ ಹೆಸರಿನಲ್ಲಿದೆಯಾ? ಏನ್ ಹೇಳ್ತಾ ಇದ್ದೀರಿ ಗೌಡ್ರೆ ನೀವು?
ಹೌದು ರಾಮ, ನಿನ್ನ ತಮ್ಮ ಚಂದ್ರಕಾಂತ ನನ್ನ ಮನೆಗೆ ಹಣ ಕೇಳಲು ಬಂದಿದ್ದ. ಆಗ ಅವನಿಗೆ ಹಣ ಕೊಟ್ಟು ಆ ಎರಡು ಎಕರೆ ಹೊಲವನ್ನು ನನ್ನ ಹೆಸರಲ್ಲಿ ಮಾಡಿಕೊಂಡಿದ್ದೇನೆ. ಈಗ ಅವನು ಸೆರೆ ಕುಡಿತ ಎಂಜಾಯ್ ಮಾಡುತ್ತಿದ್ದಾನೆ.
ಅಯ್ಯೋ ಚಂದ್ರಕಾಂತ, ನಿನಗೇನು ಕಡಿಮೆ ಆಗಿತ್ತು ತಮ್ಮ? ಇದ್ದ ಹೊಲವನ್ನ ಮಾರಿಬಿಟ್ಟೆಯ ಚಂದ್ರಕಾಂತ, ಇದ್ದ ಹೊಲವನ್ನ ಮಾರಿಬಿಟ್ಟೆಯ ತಮ್ಮ.
ಅಪ್ಪ, ಚಿಂತಿಸಬೇಡ, ಬಾಳಬೇಡ. ನಾನು ಹೇಗಾದರೂ ಮಾಡಿ ದೇವೇಗೌಡನ ಸಾಲವನ್ನ ತಂದು ಕೊಟ್ಟು ನಿಮ್ಮನ್ನ ಬಿಡಿಸ್ಕೊಂಡು ಹೋಗ್ತೀನಿ. ಲೇ ದೇವೇಗೌಡ, ನಾನು ಬರುವಷ್ಟರಲ್ಲಿ ನನ್ನ ತಂದೆ ತಾಯಿಗೆ ಏನಾದ್ರೂ ತೊಂದರೆ ಕೊಟ್ಟಿದ್ದೆ ಆದಲ್ಲಿ ನಿನ್ನ ಪ್ರಾಣ ನನ್ನ ಕೈಯಲ್ಲಿ. ಬರ್ತೀನಿ.
ಹೋಗು ಮಗನೇ ಹೋಗು, ಹಣ ತಂದು ಕೊಡುತ್ತೀಯ, ಎಲ್ಲಿಂದ ತಂದು ಕೊಡುತ್ತೇ ನಾನು ನೋಡುತ್ತೇನೆ. ಏ ಮಗನೇ ಪರುಷ, ನನ್ನ ಕತೆ ಮುಗಿಸುವುದು ಅಷ್ಟು ಸುಲಭವಲ್ಲ ಮಗನೇ. ಈ ದೇವೇಗೌಡನ ಕುತಂತ್ರ ಕಾರ್ಬಾರು ನಿನಗಿನ್ನೂ ಗೊತ್ತಿಲ್ಲ. ಈ ದೇವೇಗೌಡನ ಬಳಿಯೊಳಗೆ ನಿನ್ನ ಸಿಕ್ಕಿಸಿ ಒದ್ದಾಡಗ ಮಾಡದಿದ್ದರೆ ನನ್ನ ಹೆಸರು ಚತುರ ಚರದಂಕ ಮಲ್ಲ ದೇವೇಗೌಡನೇ ಅಲ್ಲ.